ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು ಇವಾಗ ಐದು ಗಂಟೆ ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಮಹಾರಾಷ್ಟ್ರದ ಮಿರಾಜ್ ಬಸ್ ನಿಲ್ದಾಣ ಆಗಿದೆ. ನೋಡಿ, ಮಿರಾಜ್ ಬಸ್ ನಿಲ್ದಾಣ ವರ್ಕ್ ನಡೆದಿದೆ, ಪ್ರೊಸೆಸಿಂಗ್ ಇದೆ. ಹಂಗಾಗಿ ಒಂದು ಸುಮ್ಮನೆ ಒಂದು ಟೆನ್ ಟೈಪ್ ಮಾಡ್ಕೇಸಿ ಇಲ್ಲಿ ಮುಂದೆ ಬಸ್ ನಿಲ್ಲಿಸಿದ್ದಾರೆ. ನೋಡಿ, ಬಸ್ಗಳು ಏನು ತುಂಬ ಕಮ್ಮಿ ಇದೆ ಇಲ್ಲಿ. ನಮ್ಮ ಕರ್ನಾಟಕ ಬಸ್ ಒಂದು ನಾಲ್ಕೈದು ಗಾಡಿ ಇದೆ. ಫಸ್ಟ್ ಅವು ಯಾವ್ಯಾವ ಅಂತ ನೋಡ್ಕೊಂಬಿಡೋಣ, ಆಮೇಲೆ ಮಹಾರಾಷ್ಟ್ರ ಗಾಡಿ ನೋಡ್ಕೊಳ್ಳೋಣ. ನೋಡಿ, ಫಸ್ಟ್ ಒಂದು ಗಾಡಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇಲ್ಲಿ ಚಿಕ್ಕೋಡಿ ಮಿರಾಜ್ ಗಾಡಿ. ನೋಡಿ, ಇಲ್ಲಿ ಬಂದು ಮುಂದೆ ಇರೋ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಚಿಕ್ಕೋಡಿ ಮಿರಾಜ್, ಚಿಕ್ಕೋಡಿ ಚಿಕ್ಕೋಡಿ ಕಾಗವಾಡ ಮಿರಾಜ್ ಗಾಡಿ. ನೋಡಿ, ಇದು ಜಸ್ಟ್ ಬಂದಿರೋ ಗಾಡಿ ಬಂಟು ಚಿಕ್ಕೋಡಿ ಡಿಪೋ. ನೋಡಿ, ಚಿಕ್ಕೋಡಿ ಬಗ್ಗೆ Chikkodi depot B S three ಗಾಡಿ, ಚಿಕ್ಕೋಡಿ ಮಿರಾಜ್ ಗಾಡಿ. ಇನ್ನು ಆ ಕಡೆ ಒಂದು ನಾಲ್ಕೈದು ಗಾಡಿಗಳು ಇದಾವೆ, ಅಲ್ಲೇ ನೋಡೋಣ. ನೋಡಿ, ಮುಂದೆ ಒಂದು ಬಿ ಎಸ್ ಸಿಕ್ಸ್ ಗಾಡಿ ಬರ್ತಾ ಇದೆ. ಇಲ್ಲೊಂದು ಬಿ ಎಸ್ ಸಿಕ್ಸ್ ಗಾಡಿ ನಿಂತ್ಕೊಂಡಿದೆ ಆಲ್ರೆಡಿ, ಮಹಾರಾಷ್ಟ್ರ ಗಾಡಿ. ಯಾವ್ಯಾವ ಅಂತ ನಮಗೂ ನೋಡೋಣ, ಯಾವ್ಯಾವ ಅಂತ ಮುಂದೆ ಹೋದ್ರೆ ಗೊತ್ತಾಗುತ್ತೆ. ಇಲ್ಲಿ ಹೋಗ್ತಾರೆ ಗಾಡಿ ಸಿಟರ್ ಕಮ್ ಸ್ಲೀಪರ್ ಗಾಡಿ ಅದು, ಸಾಂಗ್ಲಿ ಪಂಢರಪುರ ಬಿಡ್ಡ ಗಾಡಿ ನೋಡಿ, ಬಿಡ್ಡ ಗಾಡಿ, ಸಾಂಗ್ಲಿ ಪಂಢರಪುರ ಬಿಡ್ಡ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿರಾಟಗರ್ ಕೊಲ್ಲಾಪುರ್ ಪಂಢರಪುರ ಗಾಡಿ. ನೋಡಿ, ಇಲ್ಲಿ ಬಿ ಎಸ್ ಸಿಕ್ಸ್ ಗಾಡಿ ನಿಂತ್ಕೊಂಡಿದೆಯಲ್ಲ, ವಿರಾಟಗರ್ ಕೊಲ್ಲಾಪುರ್ ಪಂಢರಪುರ ಗಾಡಿ. ನೋಡಿ, ಈ ಗಾಡಿ M S R T C ಗಾಡಿ, ಎರಡು ಗಾಡಿ. ಆಮೇಲೆ ನಮಗೆ ಮತ್ತೆ ಮುಂದೆ ಒಂದು ಕೆ ಎಸ್ ಆರ್ ಸಿ ಗಾಡಿ ಇಷ್ಟು ಒಂದಿಷ್ಟು ಗಾಡಿ ಬಂದಿದ್ದಾವೆ, ಅವು ಯಾವ ಅಂತ ನೋಡೋಣ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇಳಕಲ್ ಮಿರಾಜ್ ಗಾಡಿ. ನೋಡಿ, ಇಳಕಲ್ ಮಿರಾಜ್, ಇಳಕಲ್ ಹುನಗುಂದ ಬಾಗಲಕೋಟ್ ಮುಧೋಳ್ ಮಾಲಿಂಗಪುರ್ ಮಿರಾಜ್ ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾರೆ, ಮುಂದೆ ಕಾಣಿಸ್ತಾರೆ ಇಳಕಲ್ ಮಿರಾಜ್ ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾರೆ ಇಳಕಲ್ ಹುನಗುಂದ ಬಾಗಲಕೋಟ್ ಮುಧೋಳ್ ಮಾಲಿಂಗಪುರ್ ಮಿರಾಜ್ ಗಾಡಿ. ನೋಡಿ ಫ್ರೆಂಡ್ಸ್, ಗಾಡಿ ಮುಂದೆ ಇರೋದು ಬಿ ಎಸ್ ಫೋರ್ ಗಾಡಿ, ಅಜ ಎಮ್ ಜಿ ಬಾಡಿ ಬಿಡಿ ಗಾಡಿ ನೋಡಿ, ಇಳಕಲ್ ಡಿಪೋ. ನೆಕ್ಸ್ಟ್ ನೋಡಿ, ಇಲ್ಲೊಂದು ಬಿ ಎಸ್ ಸಿಕ್ಸ್ ಗಾಡಿ ಕಾಣಿಸ್ತಿದೆಯಲ್ಲ, ಇದು ಬಂದ್ಬಿಟ್ಟು ಮುಂಬೈ Jamakhandi ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಮುಂಬೈ Jamakhandi ಇಲ್ಲಿರೋ ಗಾಡಿ. ನೋಡಿ, ಅಲ್ಲಿ ಬರ್ದಿದೆ ಮುಂಬೈ Jamakhandi, ಮುಂಬೈ Jamakhandi ವಯಾ ಮಿರಾಜ್, ಇಲ್ಲಿ ಕಾಣಿಸ್ತಾ ಇರೋದು ಮುಂಬೈ Jamakhandi ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾ ಇರೋದು ಇಳಕಲ್ ಮಿರಾಜ್ ಗಾಡಿ ಹೋಗ್ತಾ ಇದೆ ನೋಡಿ, ಆಲ್ರೆಡಿ ಇಳಕಲ್ ಮಿರಾಜ್ ಗಾಡಿ. ಫಸ್ಟ್ ನೋಡಿ, ಕೊಲ್ಲಾಪುರ ಗಾಡಿ, ಕೊಲ್ಲಾಪುರ ಪಂಢರಪುರ ಗಾಡಿ ಮೂವ್ ಆಗ್ತಾದೆ ಗಾಡಿ ಆಲ್ರೆಡಿ ಈಗ ಅಲ್ಲಿ ಹೋಗ್ತದೆ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ ಅದು, ರೆಡಿಮೇಡ್ ಗಾಡಿ. ನೋಡಿ, ರೆಡಿಮೇಡ್ ಬಾಡಿ ಬಿಲ್ಡ್ ಗಾಡಿ ಅದು, ಅಶೋಕ್ ಲೇಲ್ಯಾಂಡ್. ಮುಂದೆ ಒಂದು ಗಾಡಿ ಇದೆ ಮತ್ತೆ, ಇದು ಯಾವುದಂತ ನೋಡೋಣ. ಇಲ್ಲಿರೋ ಗಾಡಿ ಸಾಂಗ್ಲಿ ಗಾಡಿ ನೋಡಿ, ಹೈದ್ರಾಬಾದ್ ಹೈದ್ರಾಬಾದ್ ಸಾಂಗ್ಲಿ ಇಲ್ಲಿರೋದು ಹೈದ್ರಾಬಾದ್ ಸಾಂಗ್ಲಿ. ಫುಲ್ಲು ಮಳೆ ಬಂದು ಎಲ್ಲ ವರ್ಷ ಆಗಿಬಿಡುತ್ತೆ ಫ್ರೆಂಡ್ಸ್ ಇಲ್ಲೆಲ್ಲ ನೋಡಿ. ಇದು ಬಿ ಎಸ್ ಸಿಕ್ಸ್ ಗಾಡಿ, ಹೈದ್ರಾಬಾದ್ ಸಾಂಗ್ಲಿ ಗಾಡಿ, ಸಾಂಗ್ಲಿ ಡಿಪೋದು. ಮುಂದೆ ಈ ಕಡೆ ಇನ್ನೂ ಒಂದಿಷ್ಟು ಗಾಡಿಗಳಿದ್ದಾವೆ. ನಮ್ಮ ಕರ್ನಾಟಕ ಗಾಡಿ ನೋಡಿ, ಮಿರಾಜ್ Raichur ಗಾಡಿ ಇದೆ ಇಲ್ಲಿ ನೋಡಿ. ಮಿರಾಜ್ Raichur, ಮಿರಾಜ್ ಕಾಗವಾಡ, ಹತಣಿ, ವಿಜಯಪುರ್, ಬಸವನ ಬಾಗೇವಾಡಿ, ತಾಳಿಕೋಟೆ, ದೇವಪುರ ಕ್ರಾಸ್, ತಿಂತಿನ ಬ್ರಿಡ್ಜ್, ದೇವದುರ್ಗ, Raichur ಗಾಡಿ ನೋಡಿ. Raichur ಸೆಕೆಂಡ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ, ಮಿರಾಜ್ Raichur ಗಾಡಿ ಇದೆ ಇಲ್ಲಿರೋದು. ಆಮೇಲೆ ಈ ಕಡೆ ಇರೋದು ಗಾಡಿ ಇಲ್ಲೊಂದು ಮಹಾರಾಷ್ಟ್ರ ಗಾಡಿ ಇದೆ, ಮಿರಾಜ್ ಗಾಡಿ, ಪಂಡ್ರಾಪುರ್ ಮಿರಾಜ್ ಗಾಡಿ ನೋಡಿ ಇಲ್ಲಿರೋ ಗಾಡಿ, Raichur ಮಿರಾಜ್. ನೆಕ್ಸ್ಟ್ ಈ ಕಡೆ ಇನ್ನೊಂದು ಎರಡು ಗಾಡಿ ಇದೆ. ಇಲ್ಲಿ ಒಂದು ಒಂದು ನಮ್ಮ Bidar ಮಿರಾಜ್ ಗಾಡಿ ಫ್ರೆಂಡ್ಸ್ ಇಲ್ಲಿರೋ ಗಾಡಿ ನೋಡಿ. ಹುಮ್ನಾಬಾದ್ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ, Bidar ಹುಮ್ನಾಬಾದ್, Bidar ಮಿರಾಜ್ ಗಾಡಿ, Bidar Kalburgi ಹೌದು, Bidar ಹುಮ್ನಾಬಾದ್, ಕಲಬುರ್ಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ, ತಿಕೋಟ, ಹತಣಿ, ಕಾಗವಾಡ ಮಿರಾಜ್ ಗಾಡಿ ನೋಡಿ, ಹುಮ್ನಾಬಾದ್ ಡಿಪೋ ಗಾಡಿ, Bidar ಮಿರಾಜ್ ಗಾಡಿ ನೋಡಿ. Full bus stand full work ನಡೆದಿದೆ ಫ್ರೆಂಡ್ಸ್ ಗಾಡಿ. ಹಾಗಾಗಿ ಎಲ್ಲ ನೋಡಿ ವರ್ಷ ಫುಲ್ ವರ್ಷ ಅಂಡ್ ವರ್ಷ ಕಾಲಿಡಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಮಳೆ ಬಂದೆಲ್ಲ ಫುಲ್ ಗಲೀಜಾಗ್ಬಿಟ್ಟಿದೆ ಫ್ರೆಂಡ್ಸ್ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಮ್ನಾಬಾದ್ ಕಲಬುರ್ಗಿ ವಿಜಯಪುರ ಮಿರಾಜ್ ಗಾಡಿ ನೋಡಿ. ಹುಮ್ನಾಬಾದ್ ಡಿಪೋದಿಂದ ಎರಡು ಗಾಡಿ ಆಪ್ರೇಟ್ ಆಗ್ತವೆ. ಒಂದು ಗಾಡಿ ಬೀದರಿಂದ ಆಪ್ರೇಟ್ ಆಗುತ್ತೆ, ಇನ್ನೊಂದು ಗಾಡಿ ಹುಮ್ನಾಬಾದಿಂದ ಆಪ್ರೇಟ್ ಆಗುತ್ತೆ ನೋಡಿ. ಒಂದು ಗಾಡಿ ಆ ಕಡೆ ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ, ಇದೊಂದು ಎರಡನೇ ಗಾಡಿ ನೋಡಿ ಇಲ್ಲಿ ಹುಮ್ನಾಬಾದ್, ಕಲಬುರ್ಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ, ತಿಕೋಟ, ಹತ್ನಿ, ಕಾಗವಾಡ ಮಿರಾಜ್ ಗಾಡಿ ನೋಡಿ ಇಲ್ಲಿರೋದು ಬಿ ಎಸ್ ಫೋರ್ ಗಾಡಿ ಇದು, ಹುಮ್ನಾಬಾದ್ ಡಿಪೋ ನೋಡಿ. ಇಲ್ಲೊಂದು M S R T C ಗಾಡಿ ಇದೆ, ಕೊಲ್ಲಾಪುರ್ ರತ್ನಗಿರಿ ಗಾಡಿ ನೋಡಿ. ವಯಾ ಸೊಲ್ಲಾಪುರ್, ಕೊಲ್ಲಾಪುರ್, ರತ್ನಗಿರಿ, ಲಾತೂರ್ ರತ್ನಗಿರಿ ಇದೆ ಬೋರ್ಡ್ ಇದು. ವಯಾ ಕೊಲ್ಲಾಪುರ್ ಸೊಲ್ಲಾಪುರ್ ಮಿರಾಜ್ ಗಾಡಿ ನೋಡಿ, ಲಾತೂರ್ ರತ್ನಗಿರಿ. ಆಮೇಲೆ ಇಲ್ಲೊಂದು ಗಾಡಿ ಬಂದಿದೆ ಇವಾಗ ಜಸ್ಟು ಇಲ್ಲಿರೋದು ನೋಡಿ, ಮಿರಾಜ್ ಕಿರ್ಗಾವ್ ಗಾಡಿ ಇದು, ಮಿರಾಜ್ ಡಿಪೋದು. Jamakhandi ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ, Jamakhandi ಮಿರಾಜ್ ಗಾಡಿ. ಅದರಿಂದನೇ ಬಂದಿರೋ ಗಾಡಿ ಇವಾಗ ಮತ್ತೊಂದು ಗಾಡಿ ನೋಡಿ. ಒಂದು ಮತ್ತು ಇನ್ನೊಂದು ಒಂದು Jamakhandi ಮಿರಜ್ ಗಾಡಿ, ಮತ್ತೊಂದು Jamakhandi ಮಿರಜ್ ಗಾಡಿ ಇದೆ. ಮಿರಜ್ ಕುರ್ಚಿ ರಬಕವಿ Jamakhandi ಗಾಡಿ ನೋಡಿ ಅಲ್ಲಿರೋ ಗಾಡಿ. ಜಸ್ಟ್ ಇಲ್ಲಿ ಒಂದು ಗಾಡಿ ಬರ್ತದೆ ಇವಾಗ, ಇದು M S R T C ಗಾಡಿ ಮೂವ್ ಆಗ್ತಾದೆ ಆಲ್ರೆಡಿ. ನೋಡಿ ಇಲ್ಲಿರೋ ಗಾಡಿ ಮಿರಾಜ್ ಕುರ್ಚಿ ರಬಕವಿ Jamakhandi ಗಾಡಿ ನೋಡಿ. ಅದಾಗಿ ಇಲ್ಲಿರೋ ಗಾಡಿ ಚಿಕ್ಕೋಡಿ ಮಿರಾಜ್ ಗಾಡಿ ನೋಡಿ ಬಂದಿರೋದು. ಚಿಕ್ಕೋಡಿ ಡಿಪೋ ಅಂತ ಅಪಡ ಫ್ರೆಂಡ್ಸ್. ಎಮ್ ಜಿ ಟಾಟಾ ಗಾಡಿ, I M X body building ಗಾಡಿ ನೋಡಿ, ಟಾಟಾ ಗಾಡಿ ಒನ್ ಸಿಕ್ಸ್ ಒನ್ ಏಟ್ ಗಾಡಿ ಜಸ್ಟ್ ಬಂದಿರೋ ಗಾಡಿ ಇವಾಗ ಬೋರ್ಡ್ ಇವಾಗ. ಚಿಕ್ಕೋಡಿ ಮಿರಾಜ್ ಚಿಕ್ಕೋಡಿ ಚಿಕ್ಕೋಡಿ ಕಾಗವಾಡ ಮಿರಾಜ್ ಗಾಡಿ ನೋಡಿ, Chikkodi depot B S six ಗಾಡಿ ಒನ್ ಸಿಕ್ಸ್ ಒನ್ ಏಟ್ C ಗಾಡಿ ನೋಡಿ, ಟಾಟಾ ಗಾಡಿ. ಪಕ್ಕದಾಗಿರೋದು ಅದು. ಮತ್ತು ಅದಲ್ದ ಇಲ್ಲಿ ಒಂದು Raichur ಮಿರಾಜ್ ಗಾಡಿ ಇಲ್ಲಿ ಬಂದು ಬಂದು ಪಾಂಡಿ ಹಾಕಿದ್ದಾರೆ ಇವಾಗ ಗಾಡಿ ಮಿರಾಜ್ Jamakhandi ಗಾಡಿಯಿಂದ. ಆಮೇಲೆ ಇಲ್ಲೊಂದು ಗಾಡಿ ಬಂದ್ಬಿಟ್ಟು ಅಥಣಿ ಮಿರಾಜ್ ಗಾಡಿ ಬಂದಿದೆ ನೋಡಿ ಇವಾಗ, ಅಥಣಿ ಡಿಪೋದ ಗಾಡಿ, ಅಥಣಿ ಮಿರಾಜ್ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ, ಅಥಣಿ ಕಾಗವಾಡ ಮಿರಾಜ್ ಗಾಡಿ ಇಲ್ಲಿರೋದು, ಇಲ್ಲಿ ಬಂದಿರೋದು ನೋಡಿ ಅಥಣಿ ಮಿರಾಜ್ ಕಾಗವಾಡ ಗಾಡಿ. ಅದಾಗಿ ಮತ್ತೊಂದು ಈಗ M S R T C ಗಾಡಿ ಬಂದಿದೆ ಇಲ್ಲಿ. ಅವು M S M S R T C ಗಾಡಿ ಸಾಕಷ್ಟು ಗಾಡಿ ಬರ್ತದೆ, ಯಾಕಂದ್ರೆ ಮಿರಾಜ್ ಬಸ್ ನಿಲ್ದಾಣ ಇರೋದು ನಾವು. ನೋಡಿ ಇಲ್ಲಿರೋ ಟಾಟಾ ಗಾಡಿ ಬಿ ಎಸ್ ತ್ರೀ ಗಾಡಿ ನೋಡಿ, ಇದು ಮಿರಾಜ್ ಡಿಪೋ ಗಾಡಿ, ಬೋರ್ಡ್ ಇಲ್ಲ, ಇನ್ನೂ ಬೋರ್ಡ್ ಹಾಕಿಲ್ಲ. ಅದಾಗಿ ಇಲ್ಲೊಂದು ಇದೊಂದು ಬಿ ಎಸ್ ತ್ರೀ ಗಾಡಿ ನೋಡಿ, ಇದು ಬೋರ್ಡ್ ಇಲ್ಲ, ವಿತೌಟ್ ಬೋರ್ಡಲ್ಲೇ ಮೂವ್ ಆಗ್ತದೆ ಗಾಡಿಗಳು. ಇವಾಗ ಮೇ ಡಿಪೋ ಹೋಗ್ತಾ ಇದಾವೆ, ಇಲ್ಲೇ ಪಕ್ಕದಲ್ಲೇ ಡಿಪೋ ಇರೋದು, ಡಿಪೋ ಹೋಗ್ತಾ ಇದೆ ಗಾಡಿ. ಬೇರೆ ಬಿ ಎಸ್ ತ್ರೀ ಗಾಡಿಗಳು, ಮಿರಾಜ್ ಡಿಪೋ ಗಾಡಿಗಳು ನೋಡಿ ಎಲ್ಲ. ನೋಡಿ ಅಲ್ಲೊಂದು M S R T C ಗಾಡಿ ಬರ್ತಾ ಇದೆ, ಬಿ ಎಸ್ ಸಿಕ್ಸ್ ಗಾಡಿ, ನೋಡೋಣ ಅದು ಯಾವ್ದಂತೇಳಿ. ಮಿರಾಜ್ Bidar ಗಾಡಿ ಇವಾಗ ಮುಂದೆ ಆಗಿರೋದು. ಅದರಿಂದ ಒಂದು ಗಾಡಿ ಮತ್ತೊಂದು ಗಾಡಿ ಬಂದಿದೆ, ನೋಡೋಣ ಯಾವ್ದಂತೇಳಿ. ನೋಡಿ ನಮ್ಮದು ಮತ್ತೊಂದು ಕರ್ನಾಟಕ ಗಾಡಿ ಬರ್ತಾ ಇದೆ ಅಲ್ಲಿ. ಹ್ಞೂ ಅಥಣಿ ಮಿರಾಜ್ ಗಾಡಿ ನೋಡಿ, ಅದನ್ನು ಅಥಣಿ ಮಿರಾಜ್ ಅಥಣಿ ಅಲ್ಲಿ ಬರ್ತಾರೆ ಗಾಡಿ. ಅಥಣಿ ಕಾಗವಾಡ ಮಿರಾಜ್ ಗಾಡಿ ನೋಡಿ ಇಲ್ಲಿ ಬರ್ತಾರೆ, ಬಿ ಎಸ್ ಸಿಕ್ಸ್ ಗಾಡಿ, ಗ್ರೀನ್ ಕಲರ್ ಗಾಡಿ ನೋಡಿ, ಅಥಣಿ ಡಿಪೋ ಬರ್ತಾರೆ. ಹಿಂದ್ಗಡೆ ಸಾಗರ ಮಿರಾಜ್ ಗಾಡಿ ಬಂತು ಗಾಡಿ, ಇದು ಸಾಗರ ಮಿರಾಜ್, ಸಾಗರದಿಂದ ಬಂದಿರೋ ಗಾಡಿ. ಈಗ ಸಾಗರ ಸಿರ್ಸಿ ಬಂದಿರೋ ಗಾಡಿ, ಸಾಗರ ಸಿರ್ಸಿ ಮಿರಾಜ್ ಗಾಡಿ ಬಂದಿರೋದು ಈಗ ಅದು ಸಾಗರದಿಂದ. ಇಲ್ಲಿಂದ ಮಿರಾಜ್ ಅಥಣಿ ಆಗ್ತಾನೆ ಬೋರ್ಡ್ ಇವಾಗ. ನೋಡಿ ಎಮ್ ಎಸ್ ಆರ್ ಟಿ ಸಿಗಳು ಮತ್ತೊಂದು ಗಾಡಿ ಬರ್ತಾ ಇದೆ, ಐಚರ್ ಗಾಡಿ ಇದೆ ಇಲ್ಲಿ ಹೋಗ್ತಾ ಇರೋದು, ಎಮ್ ಜಿ ಬಾಡಿ ಬಿಡಿ ಗಾಡಿ. ನೆಕ್ಸ್ಟ್ ನೋಡಿ ಇಲ್ಲಿ ಬಂದು ಮಿರಾಜ್ ಸಿಂದಗಿ ವಿಜಯಪುರ Kalburgi ಗಾಡಿ, Kalburgi ತರ್ಡ್ ಪಿಂದ ಅಪಡ ಆಗ್ತಾ ಫ್ರೆಂಡ್ಸ್ ಗಾಡಿ ಇದು ಬಿ ಎಸ್ ಫೋರ್ ಗಾಡಿ. ಮಿರಾಜ್ ಕಾಗವಾಡ ಅಥಣಿ ತಿಕೋಟ ವಿಜಯಪುರ ಸಿಂದಗಿ ಜೇವರ್ಗಿ Kalburgi ಗಾಡಿ ನೋಡಿ, Kalburgi ತರ್ಡ್ ಡಿಪೋ ಜಸ್ಟ್ ಈಗ ಬಂದಿರೋ ಗಾಡಿ ಇದು ಮಿರಾಜ್ Kalburgi ಗಾಡಿ ನೋಡಿ. ನೋಡಿ ಇಲ್ಲಿ ಸಾಗರ ಮಿರಾಜ್ ಗಾಡಿ, ಸಾಗರ ಸಿರ್ಸಿ ಹುಬ್ಳಿ ಧಾರವಾಡ, ಬೆಳಗಾವಿ, ಹುಕ್ಕೇರಿ, ಚಿಕ್ಕೋಡಿ ಮಿರಾಜ್ ಗಾಡಿ ನೋಡಿ. ಹತ್ತನೇ ಡಿಪೋ ಅಂತ ಆಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ಸಾಗರ ಮಿರಾಜ್ ಗಾಡಿ ಈಗ ಬಂದಿರೋ ಗಾಡಿ ಜಸ್ಟು ನೋಡಿ. ಇದು ಮಿರಾಜ್ ಬಸ್ ನಿಲ್ದಾಣ ಈ ಕಡೆ ಕಾಣಿಸ್ತಾ ಇರೋದೆಲ್ಲ ಇವೆಲ್ಲ ಮಹಾರಾಷ್ಟ್ರ ಬಸ್ಸುಗಳು, M M S R T C ಬಸ್ಸುಗಳು. ಆಮೇಲೆ ಇಲ್ಲಿ ನಮ್ಮ ಕನ್ನಡ ಕಾಣ್ತಾವೆ, ಹಿಂದೆ ಕಾಣಿಸ್ತಾ ಇವು ನಮ್ಮ ಕರ್ನಾಟಕ ಬಸ್ಸುಗಳು ನೋಡಿ, ಹಿಂದೆ ಕಾಣಿಸ್ತಾ ಇದಾವೆಲ್ಲ ಈ ಕಡೆ ಕಾಣಿಸ್ತಾರ. ಇಲ್ಲಿ ಬಿರಾಜ್ ಮಿರಾಜ್ Bidar ಗಾಡಿ, ಆಮೇಲೆ ಚಿಕ್ಕೋಡಿ ಮಿರಾಜ್ ಗಾಡಿ, ಮಿರಾಜ್ Jamakhandi, ಮಿರಾಜ್ ಅಥಣಿ ಗಾಡಿ, ನಾಲ್ಕು ಗಾಡಿ ನಿಂತಿದೆ ಸಾಲಕ್ಕಾಗಿ. ನಮ್ಮ ಕರ್ನಾಟಕ ಗಾಡಿಗಳೆಲ್ಲ ಇವು. M S R T C B S three ಗಾಡಿ ಹೋಗ್ತಾ ಇದೆ ಗಾಡಿ. ಬೋರ್ಡ್ ಇವಾಗ ಹಾಕಿದ್ದಾರೆ, ಅಲ್ಲೇ ಬೋರ್ಡ್ ಇರಲಿಲ್ಲ ನೋಡಿ, ಮೂವ್ ಆಗ್ತದೆ ಗಾಡಿ ಇವಾಗ. ತುಂಬ ಎಲ್ಲ ಫುಲ್ಲು ಗಲೀಜಾದ ಸಂಬಂಧ ವಿಡಿಯೋ ಮಾಡೋದು ಕಷ್ಟ ಆಗಿದೆ ಫ್ರೆಂಡ್ಸ್, ಅಡ್ಡಾಡೋಕ್ಕೂ ಆಗ್ತಾ ಇಲ್ಲ ಇಲ್ಲಿ. ನೋಡಿ, ಮುಂದೆ ಇರೋ ನಾಲ್ಕು ಗಾಡಿ ನಮ್ಮ ಕರ್ನಾಟಕ ಗಾಡಿ. ಓಕೆ, ಇಲ್ಲಿ ಮುಂದೆ ನಾವು ನಮ್ಮ ಪಾಯಿಂಟನ್ನ ಕರ್ನಾಟಕ ಹಿಂದೆ ಕೊಟ್ಟಿದ್ದಾರೆ, ಅವ್ರ ಗಾಡಿನ ಈಗ ಮುಂದೆ ಹಾಕಿದ್ದಾರೆ ನೋಡಿ, ಈ ಕಡೆ ಕಾಣಿಸ್ತಾರೆ.